ಟಗರು ಸಿದ್ದರಾಮಯ್ಯನವರನ್ನ ಟಚ್ ಮಾಡಿದ್ರೆ ಬಿಜೆಪಿಯ ಅರ್ಧಕ್ಕರ್ಧ ನಾಯಕರಿಗೆ ಕಾಡಿದ್ಯಾ ಗ್ರಹಚಾರ? ಸಂಕಷ್ಟದಿಂದ ಪಾರಾಗ್ಲಿಕ್ಕೆ ಸಿಎಂ ಮಾಸ್ಟರ್ ಪ್ಲಾನ್. ರಾಜ್ಯಪಾಲರ ಹೆಗಲ ಮೇಲೆ ಬಂದೂಕಿಟ್ಟು ಗುರಿ ಇಡಲು ಬಿಜೆಪಿ ನಾಯಕರು ಪ್ರಯತ್ನ ನಡೆಸಿದ್ರೆ ಸಿದ್ದರಾಮಯ್ಯ ಮಾಡ್ಲಿಕ್ಕೆ ತಯಾರಾಗಿದ್ದಾರೆ ಸ್ಟ್ರೈಟ್ ಹಿಟ್. ಮುಂದೆ ತಮಗಾಗುವ ಮುಜುಗರದಿಂದ ಪಾರಾಗ್ಲಿಕ್ಕೆ ಬಿಜೆಪಿ ನಾಯಕರು ದಿಕ್ಕು ಬದಲಿಸಿದ್ರ? ಹೌದು, ಜನರ ಗಮನ ಬೇರೆಡೆ ಸೆಳೆಯಲಿಕ್ಕೆ ಬಿಜೆಪಿಯ ಮತ್ತೊಂದು ಟೀಮ್ ಯತ್ನ ನಡೆಸ್ತಾ ಇದೆ. ಈ ಪಾದಯಾತ್ರೆಯಿಂದ ತನಗಾದ ಅವಮಾನವನ್ನ ಮರೆಮಾಚಲಿಕ್ಕೆ ಬಿಜೆಪಿ ನಾಯಕರು ಮತ್ತೊಂದು ದಾರಿ ನೋಡ್ತಾ ಇದ್ದಾರೆ. ಪಾದಯಾತ್ರೆಯಿಂದ ಲಾಭ ಆಗಲ್ಲ ಅಂತ ಕುಮಾರಸ್ವಾಮಿ ಏನ್ ಹೇಳಿದ್ರು, ಆ ಪ್ರಕಾರ ಬಿಜೆಪಿಗೆ ಪಾದಯಾತ್ರೆಯಿಂದ ಲಾಭ ಆಗಿಲ್ಲ. ಲಾಭ ಆಗಿದ್ದಿದ್ರೆ ಅದು ಈ ಪಾದಯಾತ್ರೆಯಿಂದ ಕುಮಾರಸ್ವಾಮಿ ಹಾಗೂ ನಿಖಿಲ್ ಜನಪ್ರಿಯತೆಯನ್ನ ಹೆಚ್ಚಿಸಿಕೊಂಡ್ರು. ವಿಜಯೇಂದ್ರ ಮತ್ತು ಯಡಿಯೂರಪ್ಪ ಜನರ ಅಸಹನೆಯನ್ನ ಕೆಣಕದಾಗಾಯ್ತು. ಬಿಜೆಪಿ ನಾಯಕರು ಸಿದ್ದರಾಮಯ್ಯನವರಿಗೆ ಇಟ್ಟಂತಹ ಗುರಿ ಇದೀಗ ವಿಜಯೇಂದ್ರ ಮತ್ತು ಯಡಿಯೂರಪ್ಪರ ಕಡೆ ತಿರುಗಿದೆ. ಒಟ್ಟಿನಲ್ಲಿ ಸಿದ್ದರಾಮಯ್ಯ ಸೇಫ್ ಆಗಿದ್ದಾರೆ. ಸಿದ್ದರಾಮಯ್ಯನವರನ್ನ ಕಟ್ಟಿ ಹಾಕುವ ಭರದಲ್ಲಿ ಬಿಜೆಪಿಯಲ್ಲಿ ದಿನದಿಂದ ದಿನಕ್ಕೆ ಬಣ ಬಡಿದಾಟ ಜೋರಾಗುತ್ತಿದೆ. ಬಂಡಾಯದ ಕಾವು ಬಿಸಿಯಾಗುತ್ತಿದೆ. ಬಿಜೆಪಿ ಈಗ ಮನೆಯೊಂದು ಮೂರು ಬಾಗಿಲು, ಒಬ್ಬೊಬ್ಬರದ್ದು ಒಂದೊಂದು ದಿಕ್ಕು, ಒಂದೊಂದು ಮಾತು, ಸೂತ್ರ ಇಲ್ಲದ ಗಾಳಿಪಟದಂತಾಗಿದೆ ಕಮಲಪಡೆ. ಹೌದು, ಇದು ಸದ್ಯ ರಾಜ್ಯ ಬಿಜೆಪಿಯ ಪರಿಸ್ಥಿತಿ. ರಾಜ್ಯ ಸರ್ಕಾರದ ವಿರುದ್ಧ ಪಾದಯಾತ್ರೆ, ಹೋರಾಟದ ಉತ್ಸಾಹ ಕಮಲ ಪಾಳೆಯದಲ್ಲಿ ಮೇಲ್ನೋಟಕ್ಕೆ ಕಾಣ ಸಿಕ್ಕರೂ ಆಂತರಿಕವಾಗಿ ಬಿಜೆಪಿ ಒಡೆದ ಮನೆಯಾಗಿದೆ. ಪಕ್ಷದ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಟೀಮ್ ಒಂದು ಕಡೆಯಾದರೆ, ರೆಬೆಲ್ ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ ಬಣ ಮತ್ತೊಂದು ಕಡೆ. ಇವೆಲ್ಲವನ್ನ ಮೀರಿ ಸಂಘ ನಿಷ್ಠ ಅಥವಾ ಹೈಕಮಾಂಡ್ ನಿಷ್ಠ ಬಣ ಮಗದೊಂದು ಕಡೆ ಆಕ್ಟಿವ್ ಆಗಿದೆ. ಸಿದ್ದರಾಮಯ್ಯ ವಿರುದ್ಧ ಮುಡಾ ಮತ್ತು ವಾಲ್ಮೀಕಿ ನಿಗಮದ ಹಗರಣಗಳನ್ನ ಬೆನ್ನು ಹತ್ತಿ ಸಿದ್ದರಾಮಯ್ಯ ಅವರಿಂದ ರಾಜೀನಾಮೆ ಪಡೆಯಲೇಬೇಕು ಎಂದು ಹಠಕ್ಕೆ ಬಿದ್ದಿದ್ದ ವಿಜಯೇಂದ್ರ ಟೀಮ್ ಈಗ ಸಂಕಷ್ಟಕ್ಕೆ ಸಿಲುಕಿದೆ. ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಆಯ್ಕೆಯ ಸಂದರ್ಭದಲ್ಲೇ ಭುಗಿಲೆದ್ದ ಅಸಮಾಧಾನ ಇನ್ನೂ ಆರಿಲ್ಲ. ವಿಜಯೇಂದ್ರ ವಿರುದ್ಧ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಬಹಿರಂಗವಾಗಿಯೇ ಬುಸುಗುಡುತ್ತಿದ್ದಾರೆ. ಇಷ್ಟು ದಿನ ಒಂಟಿ ಸಲಗದಂತೆ ವಿಜಯೇಂದ್ರ ವಿರುದ್ಧ ಅಟ್ಯಾಕ್ ಮಾಡುತ್ತಿದ್ದ ಯತ್ನಾಳ್ಗೆ ಸಾಥ್ ನೀಡಿದವರು ವಲಸೆ ಶಾಸಕ ರಮೇಶ್ ಜಾರಕಿಹೊಳಿ. ಸದ್ಯ ಈ ತಂಡ ವಿಸ್ತರಣೆಯಾಗುತ್ತಿದೆ. ಮಾಜಿ ಸಂಸದ ಪ್ರತಾಪ್ ಸಿಂಹ, ಕುಮಾರ್ ಬಂಗಾರಪ್ಪ, ಬಿಜೆಪಿ ಶಾಸಕ ಬಿಪಿ ಹರೀಶ್, ರೇಣುಕಾಚಾರ್ಯ ಕೂಡ ಸೇರ್ಪಡೆಯಾಗಿದ್ದಾರೆ. ಈ ಭಿನ್ನರಾಗಕ್ಕೆ ವಿಧಾನಸಭೆ ವಿರೋಧ ಪಕ್ಷದ ಉಪನಾಯಕ ಅರವಿಂದ್ ಬೆಲ್ಲದ್ ಕೂಡ ಪರೋಕ್ಷ ಬೆಂಬಲ ನೀಡುತ್ತಿದ್ದಾರೆ. ಸಿಎಂ ಸಿದ್ದರಾಮಯ್ಯ ವಿರುದ್ಧದ ಹೋರಾಟ ಹಾಗೂ ಪಾದಯಾತ್ರೆಯಲ್ಲಿ ರಣಕಹಳೆ ಮೊಳಗಿಸಿದ್ದ ಬಿಜೆಪಿಗೆ ಒಳ ಬೇಗುದಿಯೇ ಬಹು ದೊಡ್ಡ ಸವಾಲಾಗಿದೆ. Bureau report, Focus Karnataka.